ಅಪ್ಪರೇ ಅಪ್ಪರೇ
ಹ್ಞೂ.
ಅಪ್ಪರೇ, ನಿಮ್ಗೆ ಬೆಡ್ ಕಾಫಿ ತೊಗೊಂಬಂದೇನು ತಗೋರಿ.
ಹ್ಞೂ, ಅಲ್ಲೇ ಇಡು.
ಅಯ್ಯೋ ಅಪ್ಪರು ಯಾಕೋ ನಡಗದಂಗೆ ಅನ್ಸಕತ್ತಾರ. ಇವ್ರು ನೋಡಿರ ಏನಿದು ಬೆವ್ರು ಹೆಂಗೆ ಇಳಿಯಾಕತ್ತೈತಿ? ಇವ್ರಿಗೆ ಏನಾದ್ರು ಜ್ವರ ಗಿರ ಬಂದಾವ ಏನು? ಮುಟ್ ನೋಡ್ಲಾ? ಬೇಡ ಬೇಡ, ಮನೆ ಕೆಲಸದವರು ಓನರ್ ಮುಟ್ಟಿರ ಯಾರಾದ್ರೂ ನೋಡಿದ್ರ ಅಪರ್ಥ ತಿಳ್ಕೊತಾರ. ಬೇಡ, ಅವ್ರ ಮಗಳದಾಳಲ್ಲ. ಹಾಂ, ಎಬ್ಸನ್ ಎಬ್ಸ್ತೇನಕ್ಕಿನ. ಅಮ್ಮರೇ ಅಮ್ಮರೇ, ಹಾಂ ಏನು ಹೇಳಿ ಅಮ್ಮರೇ? ನಿಮ್ಗೆ ಕಾಫಿ ತೊಗೊಂಬಂದೇನ್ರಿ, ಕುಡಿತೀರನ? ನಾನಿಲ್ಲೂ ಹಲ್ಲು ಉಜ್ಜಿಲ್ಲ, ಈಗ ಹೇಳಕತ್ತೀನಿ. ಹಲ್ಲು ಉಜ್ಜದ ಕಾಫಿ ಕುಡಿಯಲ್ಲ ನನಗೆ ಅಂತದ್ರಿ. ಅಮ್ಮರೇ ನೀವು ಹಲ್ ತಿಕ್ಕೊಂಬರ್ರಿ, ನಾನು ಇನ್ನೊಮ್ಮೆ ಬಿಸಿ ಮಾಡಿ ತೊಗೊಂಬರ್ತೇನೆ. ಆದ್ರೆ ನಿಮ್ಮಂತೇಲಿ ಒಂದು ವಿಷಯ ಹೇಳ್ಬೇಕಿತ್ತು. ಏನಾಯ್ತು ಹೇಳ್ರಿ. ಅದು ಯಾಕೋ ಅಪ್ಪರು ಭಾಳ ನಡ್ಕಕತ್ತಾರ್ರಿ, ಗದ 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 ಗದ. ಮತ್ತು ನಾ ಎಬ್ಸಕ್ ಹೋದ್ರೆ ಕಣ್ಣು ತೆಗಿಲಿಲ್ಲ ಅವ್ರು, ಹಂಗೆ ಮಾತಾಡಿರು. ಅದಕ್ಕೆ ನಂಗೆ ಏನು ಅವ್ರಿಗೆ ಜ್ವರ ಗಿರ ಬಂದೈತೇನೋ ಅಂತ ಮತ್ತು ನಾನು ನೋಡ್ಬೇಕು ಅನ್ಕೊನಿ, ಮನೆ ಕೆಲಸದವರು ಯಜಮಾನ್ರ ಮುಟ್ಟು ನೋಡಾಕತ್ತಾರ ಅಂತ ಅನಿಸ್ಕೊಳ್ಳೋದು ಯಾಕೆ ಬೇಕು? ಅದಕ್ಕೆ ನೀವು ಅವ್ರ ಮಗಳಲ್ಲ, ಅದಕ್ಕೆ ನಿಮ್ಮನ್ನ ಎಬಿಸಿ ಕರೆದ ಬನ್ನಿ. ಹೌದಾ, ಅಪ್ಪಾಗ ಹುಷಾರಿಲ್ಲ? ಇರಿ ನೋಡ್ತೀನಿ. ಬರ್ರಿ ಅಮ್ಮೋರ, ನಾನು ನಿಮ್ಗೆ ಚಹಾ ಬಿಸಿ ಮಾಡಿ ತಂದು ಕೊಡ್ತೀನಿ, ನೀವು ಬರ್ರಿ ಅಲ್ಲಿ. ನೀನು ಕಾಫಿ ಬಿಸಿ ಮಾಡೋದನ್ನ ನಾನು ಅಪ್ಪನ ನೋಡಿಕೊಂಡು ನೋಡೋಣ, ಹಂಗೇನ್ರ ಇದ್ರೆ ನಾ ಡಾಕ್ಟರ್ನ ಕರೆಸ್ತೇನೆ. ಅಪ್ಪ ಅಪ್ಪ
ಹ್ಞೂ.
ಅಪ್ಪ, ಅಯ್ಯೋ ಶಿವನಿ, ಎಷ್ಟು ಮೈ ಸುಡಾಕತ್ತೈತೆ ಅಪ್ಪಂದು. ಅಪ್ಪಗ ಫುಲ್ ಜ್ವರ ಬಂದವ, ಮೈ ಕೆಂಡದಂಗೆ ಸುಡಾಕತ್ತೈತೆ ಅಪ್ಪಂದು. ನಾ ಈಗ ಡಾಕ್ಟ್ರಿಗೆ ಫೋನ್ ಹಚ್ತೇನೆ. ನೋಡಿ ಅಪ್ಪಗ ಭಾಳ ಜ್ವರ ಬಂದವ, ಸ್ವಲ್ಪ ತಣ್ಣೀರು ಬಟ್ಟಿ ಒಂದು ಕಾಟನ್ ಅರ್ಬಿ ತೊಗೊಂಬರಿ, ತಣ್ಣೀರು ಇಟ್ಕೊಂಡು ನಾನು ಅಪ್ಪಗೆ ಹಣೆಗೆ ತಣ್ಣೀರು ಬಟ್ಟಿ ಹಚ್ಬೇಕು, ಮತ್ತು ಡಾಕ್ಟ್ರಿಗೆ ಫೋನ್ ಹಚ್ತೀನಿ. ಅಮ್ಮೋರ ಅವ್ರು ಮೊದಲ ನಡಕತ್ತಾರ, ಡಾಕ್ಟ್ರನ್ನ ಕರೆಸಿ ಒಂದು ಇಂಜೆಕ್ಷನ್ ಮಾಡಿಸ್ರಿ. ಈಗ ಹವಾಮಾನ ಭಾಳ ತಂಪಿರೋದ್ರಿಂದ ಅವ್ರಿಗೆ ಥಂಡಿ ಬಂದೈತೇನೋ ಕಾಣ್ತೈತಿ. ನೀವು ಡಾಕ್ಟ್ರನ್ನ ಕರೆಸಿ ಒಂದು ಇಂಜೆಕ್ಷನ್ ಮಾಡಿಸ್ರಿ, ಕಮ್ಮಿ ಆಕೈತಿ. ನೀವು ಮತ್ತೆ ತಂಪಿಗೆ ಮತ್ತೆ ಇನ್ನಟ್ಟು ಹಚ್ಚೋದು ಬೇಡ, ಲಗುನ ಫೋನ್ ಹಚ್ರಿ, ಬರ್ತಾರೆ. ನಾ ಅಟ್ಟತನ ನಿಮ್ಗೆ ಚಾ ಬಿಸಿ ಮಾಡಿ ಅವ್ರಿಗೆ ಗಂಜಿ ಮಾಡ್ತೀನಿ, ಕುಡಿತಾರೆ. ರಾಗಿ ಗಂಜಿ ತಂಪಕತಿ, ರವಾ ಗಂಜಿ ಮಾಡ್ತೇನೆ. ಹ್ಞೂ ಹ್ಞೂ ಆಯಿತು, ಅಷ್ಟೇ ಮಾಡಿ. ಹಲೋ ಡಾಕ್ಟ್ರ್, ಹಾಂ ರೀ, ನಾವು ಹ್ಞೂ ಹ್ಞೂ ರೀ, ಹಾಂ ರೀ ಸರ್. ಅದು ನಮ್ಮ ಅಪ್ಪಾಗ ಸ್ವಲ್ಪ ಹುಷಾರಿರ್ಲಿಲ್ಲ ರೀ, ಅದಕ್ಕೆ ಜ್ವರ ಭಾಳ ಬಂದವ, ಅವ್ರಿಗೆ ಹೇಳೋಷ್ಟು ಇದು ಇಲ್ರಿ. ಸ್ವಲ್ಪ ಮನೆಗೆ ಬರ್ತೀರೇನ್ರಿ? ಹಾಂ ರೀ ಸರ, ಬೇಗ ಬನ್ನಿರಿ. ಅಪ್ಪ ನಾನು ಡಾಕ್ಟ್ರ್ ಫೋನ್ ಹಚ್ಚೀನಿ, ಬರಾಕತ್ತಾರ, ಬಂದೇ ಬಿಡ್ತಾರೆ. ಅಲ್ಲ ಅಪ್ಪಗೆ ಇಷ್ಟು ಜ್ವರ ಬಂದವ, ಹೇಳೋಷ್ಟು ಇದಿಲ್ಲ, ನಾನು ನೋಡ್ಕೋಬೇಕಿತ್ತು. ನನಗೂ ಓದೋದು ಭಾಳ ಇತ್ತಂತ ಹಂಗೆ ಬಿಟ್ನಿ. ಅವ್ವ ಏನು ಮಾಡತ್ತಾಳ, ಅವ್ವಗೂ ಫೋನ್ ಹಚ್ಚಿಲ್ಲ ನಾನು ಒಂದು ಮಾತು. ಅಲ್ಲ ಅಪ್ಪಗೆ ಆರಾಮ ಏನನ್ನು ನನಗೇನು ತಿಳಿವತ್ತು.
ಎಕ್ಸ್ಕ್ಯೂಸ್ ಮೀ, ಏನಾಯಿತು?
ಅಯ್ಯೋ ಬಂದ್ರೆ ಸರ್, ನಮ್ಮ ಅಪ್ಪಂಗೆ ಭಾಳ ಜ್ವರ ಬಂದವ, ಯಾಕನ್ನೋ ಕಣ್ಣು ತೆಗಿತಿಲ್ಲ, ಒಂದು ಸ್ವಲ್ಪ ನೋಡ್ರಿ.
ಅವ್ರನ್ನ ಒಂದು ಸ್ವಲ್ಪ ಈ ಕಡೆ ಹೊಳಸ್ತೀರಾ, ನೀವು ಈ ಕಡೆ ಬರ್ತೀರಾ?
ನೀವು ಈ ಕಡೆ ಬರ್ರಿ, ನಾ ಆ ಕಡೆ ಹೋಗ್ತೀನಿ.
ಹ್ಞೂ, ಇವ್ರಿಗೆ ಫುಲ್ಲು ಜ್ವರ ಬಂದವ. ಅಲ್ಲ, ಇಷ್ಟು ಜ್ವರ ಬರುತ್ತಾನೆ ಯಾಕೆ ಬಿಟ್ರಿ? ಮೊದಲ ವಯಸ್ಸಾಗೈತಿ, ಚಲೋ ತಮಗೆ ತೋರಿಸ್ಕೊತ ಇರಬೇಕು. ಭಾಳ ಜ್ವರ ಬಂದಾವ ಇವ್ರಿಗೆ. ನಾನೀಗ ಒಂದು ಇಂಜೆಕ್ಷನ್ ಕೊಟ್ಟು ಮಾತ್ರೆ ಕೊಟ್ಟಿರ್ತೀನಿ, ಅದನ್ನು ಹಾಕಿರಿ. ಹಂಗೇನಾರ ಕಡಿಮೆ ಆಗಲಿಲ್ಲ ಅಂದ್ರೆ ಹಾಸ್ಪಿಟ್ಲ್ ಕರ್ಕೊಂಬಂದ್ಬಿಡ್ರಿ. ಸಂಜೆ ಮುಂದೊಂದು ಸಲೈನ್ ಹಚ್ಚೋಣ.
ಹಾಂ ರೀ ಸರ್, ಆಯ್ತು ರೀ, ಅಷ್ಟೇ ಮಾಡ್ತೇನೆ ರೀ. ಈ ಇಂಜೆಕ್ಷನ್ ಕೊಟ್ಟು ಮಾತ್ರೆ ಕೊಡ್ರಿ, ನಾನು ಸಂಜೆ ಮುಂದೆ ಹಂಗೇನಾರ ಕಮ್ಮಿ ಆಗಲಿಲ್ಲ ಅಂದ್ರೆ ಅಪ್ಪನ ದವಾಖಾನೆಗೆ ಕರ್ಕೊಂಬರ್ತೇನೆ ರೀ.
ಹ್ಞೂ ಹ್ಞೂ, ಅಷ್ಟು ಮಾಡಿರಿ.
ಅಲ್ರಿ, ಹರಿದ ಮಗನ ಓಣ್ಯಾಗ ನಿಂತು ಬಡಿಯಾಕೆ ಬರಾಕತ್ತಾರಲ್ಲ, ಅದು ಬೆತ್ತದ ಬಡ್ಗಿ ತೊಗೊಂಡು ಇದೇನು ಸರಿ ಏನ್ರಿ? ಏನಂತಾರೆ ಓಣ್ಯಾಗಿನ ಮಂದಿರ? ನೋಡಿರಿ, ಏನೈತಿ ಏನಿಲ್ಲ ಅನ್ನೋದನ್ನ ಓಣ್ಯಾಗ ನಿಂತು ಕೇಳೋದಲ್ಲ. ಅವ ಓಡಿ ನೀವು ಹೊಡಿತಾರಂತೆ ಓಣಿಗೆ ಬಂದಾನ ನೋಡಿರಿ. ಮೊದಲ ಸಮಾಧಾನಲೇ ಹಾರಿದ ಮಗ ಅವ. ಹಾಂ, ಮದುವೆಯಾಗಿ ಸೊಸ್ತ್ಯಾರ ಮನೆಗೆ ಬಂದಾರ, ನೀವು ಈ ರೀತಿ ಮಾಡೋದು ಸರಿಯಲ್ಲ. ಏನಾಯ್ತು ಏನಿಲ್ಲ ಅನ್ನೋದು ಮೊದಲು ಕೇಳೋಣ ಮನೆಗೆ ಹೋಗಿ. ಒಳಗೆ ನಡ್ರಿ. ಇಲ್ಲಿ ಹಿಂಗೆ ನಿಂತ್ಕೊಂಡು ಬಾಗಲ್ದಾಗ ಅವ್ನು ಬಡಿಯಾಕತ್ತಾರ, ಓಣ್ಯಾಗ ಮಂದಿ ಏನಂತಾರೆ? ಮೊದ್ಲು ನೋಡ್ರಿ, ಇಲ್ಲಿ ಎಲ್ಲರೂ ನೋಡಕತ್ತಾರ ನಿಂತು. ಏನು ಮಗ ನನ್ನ ದೊಡ್ಡ ಮಗನ ಹಿಂಗೆ ಬಡ್ಗಿ ಹಿಡ್ಕೊಂಡು ಬಡಿಯಾಕತ್ತಾನಂತೆ. ಮತ್ತು ಮಗ ಮನಸ್ಸಿಗೆ ಹಾಕ್ಕೊಂಡು ಮನೆಗಿನಿ ಬಿಟ್ಟು ಹೋದ್ರೆ ದೊಡ್ಡ ನಿಗ್ರಕ್ಕೈತ್ರಿ. ಮೊದಲು ನಾ ಹೇಳೋದು ಕೇಳ್ರಿ.
ಏನು ನೀ ಹೇಳೋದು ಕೇಳ್ಬೇಕಾ? ಸರದಿ ಚಲೋ ಇಲ್ಲ, ಅವಂಗ ಬೀಳೋ ಒದಿ ನಿನಗೆ ಚಂದಂಗೆ ಬೀಳ್ತಾವ.
ಹೊಡೀರಿ, ಓಣ್ಯಾಗ ನಿಂತ ನನ್ನ ಹೊಡೀರಿ. ಓಣ್ಯಾಗ ಮಂದಿ ನಾಲ್ಕು ಮಂದಿ ನಿಮ್ಮನ್ನು ಕೇಳಿ ಚೀ ಹಾಕಿರಂಗೆ ಗೊತ್ತಾಕತಿ. ಅಲ್ರಿ, ಏನು ತಿಳಿದ್ರಿ ನೀವು? ಅವಂಗ ಮದುವೆ ಆಗೈತಿ. ನಾಳೆ ನೀವು ಹಿಂಗೆ ಓಣ್ಯಾಗ ನಿಂತು ಬಡಿಯಾಕತ್ತೀರಂತ ಅವ್ನ ಹೆಂಡ್ತಿಗೆ ಏನಾರು ಗೊತ್ತಾತಂದ್ರೆ ನಾವೆಲ್ಲ ಮುಚ್ಚಿಟ್ಟು ಮದುವೆ ಮಾಡಿದೇವಂತ ಗೊತ್ತಾಕೈತಿ. ಅವ್ನು ಬಡ್ದು ಹೊಡೆದು ನಾವು ಅಂಜಿಸಿ ಇಟ್ಕೊಂಡಿವಿ ಅನ್ನೋದು ಗೊತ್ತಾಕೈತಿ. ನೀವು ಹಿಂಗೆ ಮಾಡೋದು ಸರಿ ಅಲ್ರಿ, ನೀವು ಹಿಂಗೆ ಮಾಡೋದು ಸರಿಯಲ್ಲ. ಏನು?
ನಾಯಿಗತೆ ಅಂದ್ರೆ ಒಳಗೆ ಕರ್ಕೊಂಬ ಅವನು. ಇಲ್ಲ ಅವ್ನು ಹೋದಂದ್ರೆ ಓಣಿ ಓಣಿಯನ್ನು ಹಿಂಗೆ ಹೊಡ್ಕೊಂತ ಮತ್ತೆ ಸುಮ್ಮ ಒಳಗೆ ಕರ್ಕೊಂಬ.
ಹ್ಞೂ, ನಾ ಕರ್ಕೊಂಬರ್ತೇನೆ, ನೀವು ನಡೀರಿ, ನೀವು ನಡೀರಿ ಮೊದಲು ಒಳಗೆ. ಹೋಗುವಾಗ ಬಡ್ಗೆ ಅತ್ತ ಒಗ್ದ ಹೋಗ್ರಿ ಅದನ್ನು. ಅದನ್ನು ನೋಡ್ರೆ ಅವ್ನು ಬರೋದಿಲ್ಲ. ಮೊದಲು ಇದನ್ನು ಬಡ್ಗೆ ಕೊಡ್ರಿ ಇಲ್ಲಿ.
ತಗೋ, ನಾ ಒಳಗಿರ್ತೇನೆ, ನಾಯಿಗತೆ ಒಳಗೆ ಬರ್ಬೇಕವ. ಇಲ್ಲಂದ್ರೆ ಅವ್ನು ಬೀಳೋ ಒದಿ ನಿನಗೆ ಬೀಳ್ತಾವ ಮನೆಗೆ ಬಂದ್ಮೇಲೆ. ಅಷ್ಟ ಮಂದಿ ಅದಾರಂತ ನಾನು ಸುಮ್ಮ ಹೊಂಟೇನೀಗ.
ನಡಿಲ ನಿನ್ನ ಹೆಜ್ಜೆ ಅಡಗ್ಲಿ, ನಿನಗೆ ಏನು ಬಂದತ್ಲ ನಿನಗೆ ಹುಚ್ಚ ನನ್ನ ಹಾಂಟೆ ಅಂತಂದು ಮುಂದಿಟ್ರಂತ. ಅಲ್ಲ, ನಿಮ್ಮಪ್ಪ ಬಾಡ್ಗೆ ಹೋಗಂದಾನ, 3 ದಿನ ಬಾಡಿಗೆ ಹೋಗೋದು ಎಲ್ಲಿ ಹೋಗಿದ್ಲ 3 ದಿನ ನೀನು? 3 ದಿನ ಇಲ್ಲಂದ್ರೆ ಹೆಂಡತಿ ಮನೆಗೆ ಏನಾರ ಹೋಗಿದ್ದೇನಲ್ಲ?
ಇಲ್ಲ ಬೇ, ನಾ ಅವ್ರ ಮನೆಗೆ ಹೋಗೇನೇ ಇಲ್ಲ. ಆಕಿನ ಕಳಿಸಿ ನಾನು ಬಾಡ್ಗಿನೇ ಹೋಗಿದ್ನಿ.
ಮತ್ತು ಯಾರ್ದಲ್ಲ ಬಾಡಿಗೆ ಹೋಗಿದ್ದಿ? ಮತ್ತು ಇವ್ ಬಂದು ಇಲ್ಲ ಅನ್ನತ್ತಾನಲ್ಲ.
ಯವ್ವ, ಇವರು ಭಾಳ ಸೊಕ್ಕಿನವ್ರು ಅದಾರ. ಮೊನ್ನೆ ನನಗೆ ಬಾಡ್ಗೆ ಕೊಡ್ತಾನಂತೇಳಿ ಹ್ಞೂ ಅಂತೇಳಿ ಮನೆಗೆ ಕರೆಸಿ ನನಗೆ ಬಾಡ್ಗೆ ಕೊಡಲಿಲ್ಲ. ಅದಕ್ಕೆ ನಾನು ಬೇರೆದವ್ರದ್ದು ಬಾಡ್ಗೆ ಹೋದ್ನಿ ಬಿ 3 ದಿನ. ಅವರು 5,000 ರೂಪಾಯಿ ಕೊಡ್ತೇನಂತಂದ್ರೆ ಅದಕ್ಕೆ ಆತಂತ ಕೆಲಸ ಇರಲಿ ಪಾಪ ಬಡ್ರು ಅದಾರಂತ ಹೋದ್ನಿ ಬೇ ನಾನು. 5,000 ರೂಪಾಯಿ ಕೊಡ್ತೇನಂದಾರ, ನಾಳೆ ನಾಡ್ದು ಬೇ ಬೇಕಾದ್ರೆ ಇಸ್ಕೊಂಬಂದು ಕೊಡ್ತೇನೆ ಬೇ ನಾನು. ಅಪ್ಪಗೆ ಹೇಳು ಬೇ ನೀನು ಮೊದಲು ಹೋಗಿ ಒಳಗೆ ಹೇಳು, ಆಮೇಲೆ ನಾ ಬರ್ತೇನೆ ಬೇ, ಇಲ್ಲಾಂದ್ರೆ ಅಪ್ಪ ಹೊಡೆದು ಬಿಡ್ತಾನೆ.
ಅಯ್ಯ ನಿನ್ನ ಹೆಜ್ಜೆಡಗ್ಲಿ, ಬಂದ ಕಾಸು ಆಗ ಹೇಳಾಕೆ ನಿನ್ನ ದುರ್ಗುಣಿ ಬ್ಯಾನಿ ಬಂದತ್ತ ನಿನಗೆ? ಈ ಸಣ್ಣ ಹುಡುಗರ ಗತೆ ಓಡಿ ಬಂದಿ ಅಲ್ಲಿ, ಇಲ್ಲಿ ಗೊತ್ತಾಗೋದಿಲ್ಲ. ಓಣಿಗೆ ಬಂದು ನೋಡಿ ನಿನ್ನ ಮಾನ ಮರ್ಯಾದೆ. ನಾಳೆ ಯಾರ ಇವರ ಓಣ್ಯಾಗಿನ ಹೆಂಗಸರು ನಿನ್ನ ಹೆಂಡ್ತಿಗೆ ನಿಮ್ಮ ಮಾವ ಹಿಂಗೆ ಬಡ್ಗಿ ಹಿಡ್ಕೊಂಡು ನಿನ್ನ ಗಂಡನ ಓಡಾಡಿಸಿ ಓಡಾಡಿ ಓಡಾಡಿಸಿ ಬಡಿಯಾಕತ್ತಿದ್ದಂತಂದ್ರೆ ನಿನ್ನ ಕಿಮ್ಮತ್ತು ಒಂದು ಈಟ್ರ ಉಳಿತೈತನ ಹೆಂಡ್ತಿ ಮುಂದೆ? ಹಾಂ, ನಿನ್ನ ಮುಖದಾಗ ನನ್ನ ಮದ್ದರ್ಲಿ. ನಡಿ ನಡಿ, ಮನೆ ಒಳಗೆ ನಡಿ ಮೊದಲು.
ಹಾಂ ಬಿ, ನೀನು ನಡಿ ಒಳಗೆ, ಅಪ್ಪನ ಮುಂದೆ ಹೇಳಿ ನಡಿ. ನಿಮ್ಗೆ ನಾಳೆ ನಾಡ್ದು 5,000 ರೂಪಾಯಿ ತಂದು ಕೊಡಲಿಲ್ಲ ಅಂದ್ರೆ ನಾ ಹೇಳ್ಬೇಕಾರೆ ತಂದು ಕೊಡ್ತಾನೆ ನಡಿ ಬೇ.
ಹ್ಞೂ, ಅಷ್ಟು ಮಾಡು. ಮತ್ತು ಏನರ ನಿಮ್ಮ ಅಪ್ಪ ಹೊಡ್ಯಾತನ ಮಾಡ್ಯಾತನಂತೆ ಹೋಗಿ ಕುಡ್ದು ಬಂದೆ ಅಂದ್ರೆ ನಿನ್ನ ಜಲ್ಮಾನ ಜಗಳಾಡ್ತಾನೆ ನಿನ್ನ. ನಾನು ಇದ ಕಟ್ಗೆ ತೊಗೊಂಡು ತಲೆಗೆ ಹಾಕಿ ತಲೆ ಚಿಪ್ಪಡಿ ಮಾಡ್ತಾನೆ. ಮತ್ತು ನನ್ನ ಹೊಟ್ಟೆ ಹುಟ್ಟಿ ಮತ್ತು ನನಗೆ ನಿನ್ನಿಂದ ನಿಗ್ರ ನಡಿ.
ನಿಮ್ಮವ್ರು ನನ್ನ ಹೊಡಿತಾರನ, ಓಣ್ಯಾಗೆಲ್ಲ ನನ್ನ ನೋಡಕತ್ತಾರ. ಅಯ್ಯಯ್ಯೋ, ಇಲ್ಲೆಲ್ಲ ನಿಂತಾರ, ಎಲ್ಲೋ ನಿಂತಾರಲ್ಲ. ಏನು ಇವ್ರಿಗೆ ಮಂದಿಗೆ ನಮ್ಮ ಮನ್ಯಾಗಿನ ಜಗಳ ಸಿಕ್ಕತ್ತ ಅಂದ್ರೆ ಓಡಿ ಬಂದು ನಿಂದಿರ್ತಾರೆ. ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದು ನಮ್ಮಪ್ಪ. ಇಲ್ಲ, ನಾನೀಗ ಮನೆ ಒಳಗೆ ಹೋಗೋದೇ ಇಲ್ಲ. ನನಗಿಲ್ಲಿ ಅವಮಾನ ಆಗೈತೆ ಅಂದಮೇಲೆ ನಾ ಈ ಮನೆ ಒಳಗೆ ಇರೋದಿಲ್ಲ. ನಾನು ಎಲ್ಲಾರು ಹೋಗ್ತೇನೆ, ನನಗಿಲ್ಲಿ ಇರಕ್ಕೆ ಮನಸ್ಸೇ ಇಲ್ಲ. ಈಗ ತಲೆ ಕೆಡ್ತು. ಇಷ್ಟು ಜನ ಎಲ್ಲ ನಮ್ಮ ಬಡಿಗೆ ಹಿಡ್ಕೊಂಡು ಹೊಡಿಯೋದು ನನ್ನ ನೋಡಿರಲ್ಲ, ನಾ ಇಲ್ಲಿ ಇರೋದೇ ಇಲ್ಲ.
ಲೇ ಮನ್ಯಾ, ನನಗೆ ಗೊತ್ತಿತ್ತಲ್ಲ ನೀವು ಮನೆ ಬಿಟ್ಟು ಓಡಿಕ್ಕೆ ಅಂತ ಗೊತ್ತಿತ್ತು ನನಗೆ, ಅದಕ್ಕೆ ಬನ್ಯಾ.
ಯವ್ವ, ನೋಡಿದೇನೆ ಬಿ ಎಷ್ಟು ಜನ ನೋಡಕತ್ತಾರ ನಾನು ಹೊಡೆಯೋದು ಬಡಿಯೋದು ಅಂತ. ನೀವು ಹಿಂಗೆ ಮಾಡೋದಕ್ಕೆ ನನ್ನ ಮಾನ ಮರ್ಯಾದೆಲ್ಲ ಹೋಗೈತಿ. ಇನ್ನು ಮುಂದೆ ಈ ಮನ್ಯಾಗ ನಾ ಇರೋದ್ರಿ ಬಿ, ನಾ ಮನೆ ಬಿಟ್ಟು ಎಲ್ಲಾರ ಹಾಳಾಗಿ ಹೋಗ್ತೇನೆ.
ಇಂಥವು ಭಾಳ ಸಲ ಆಗಿದಾವೆ, ನೀವು ಹುಟ್ಟಿದಾಗಿಂದ ನೋಡಕತ್ತಾನ. ಹಾಂ, ನಿಮ್ಮಪ್ಪ ಹೊಡೆದು ಕೂಡ ಮನೆ ಬಿಟ್ಟು ಹೋಗೋದು, ಮತ್ತೆ ಒಂದು ತಿಂಗಳಾನ ಓಡಿ ಬರೋದು, ಇದೇ ಚಾಲಿ ಇಟ್ಕೊಂಡು ಈಗ ಮದುವೆ ಆಗೈತಿ. ನೀ ಮನೆ ಬಿಟ್ಟು ಹೋದ್ರೆ ನಿನ್ನ ಹೆಂಡ್ತಿಗೇನು ಹೇಳ್ಬೇಕು ನಾವು? ಹಾಂ, ಹೆಂಡ್ತಿಗೇನು ಹೇಳಬೇಕು? ಕುಡ್ದು ಇದು ಮಾಡ್ಕೊತ ಇಸ್ಪೆಟ್ ಆಡ್ಕೊಂತ ಹೊಕ್ಕಾನ, ಮತ್ತು ಹಿಂಗೆ ಮಾಡಕತ್ತಾನ ನಿನ್ನ ಗಂಡ ಅಂತ ಹೇಳ್ಬೇಕನ? ನಡಿ ನಡಿ, ಸುಮ್ಮನೆ ನಡಿ. ನಿನಗಿರೋದಕ್ಕೆ ಚಿಮ್ನಾನ್ ಮನೆಗೆ ಹೋಗಿದ್ದಲ್ಲ ನೀ, ನನಗೆ ಗೊತ್ತೈತೆ ನಡಿಲಾ ನೀ ನಡಿ. ಆ ಚಿಮ್ನಾನ್ ಮನ್ಯಾಗ ಅಲ್ಲಲ್ಲೇ ಹೊಡ್ಯಾಕತ್ತಿದ್ದಂತೆ ನನಗೆ ಗೊತ್ತೈತೆ ನಡಿ. ನಿಮ್ಮ ಅಪ್ಪ ಗೊತ್ತಾತಂದು ನಿಂದ್ರ ಸಲ್ಲೆ ಕಡ್ದ ನಿನ್ನ ಆಕಿನ ಕುಡಿಯ ನಡಿ ಒಳಗೆ.
ನಿನಗೆ ಗೊತ್ತಿರ್ತದೆ ಅಂದಮೇಲೆ ಸುಮ್ಮನಿರ್ಬೇಕು. ನನಗೆ ಯಾಕೆ ಮದುವೆ ಮಾಡ್ಬೇಕಾಗಿತ್ತು? ನನಗೆ ಮದುವೆ ಮಾಡಿದಿ, ಈಗ ನನಗೆ ಅಸಹ್ಯ ಆಗತ್ತೆ ಆಕಿ ಜೋಡಿ ಅಡ್ಡಾಡಕ್ಕೆ. ಆಕಿ ಚಂದಿಲ್ಲ ಬೇ. ಯವ್ವ, ಯಾಕೆ ಹೊಡೆದ್ ಬೇ ನನ್ನ?
ಚಂದ ಇಲ್ಲ ಅಂತೆಲ್ಲ ನೋಡಾಕೆ ನಾ ಹೋಗಿದ್ದೆ, ನೀ ಹೋಗಿದ್ದೆ? ಹಾಂ, ನಾ ಹೋಗಿದ್ದೆ, ನೀ ಹೋಗಿದ್ದೆವು, ನೀನೇ ಹೋಗಿದ್ದೆಲ್ಲ. ನೋಡಿ ಆಕಿನ ಒಪ್ಕೊಂಡ ಇಷ್ಟಪಟ್ಟು ಮದುವೆ ಆಗತಿ, ಮದುವೆ ಆಗಿದಿ. ಈಗ ಮತ್ತೆ ಆಕಿ ಚಂದಿಲ್ಲ ಅಂತ ಹೇಳಕ್ಕೆ ನಿನಗೆ ಅಬ್ಬೋಸ್ರಿ ಕಲಿಸ್ಕೊಟ್ಲನ ಅಂತಾಕಿ ನೀನಾಗಿದೆ ಅಂತೇಳಿ. ನಿನ್ನಂಥ ಕುಡುಕು ಮೂಳಿಯಾಗ 20 ಮಂದಿ ಹೆಂಗಸರ್ನ ಇಟ್ಕೊಂಡು ಇಸ್ಪಿಟ್ಟಾಡು ಚಟಕ್ ಗಂಡಸಗ ನಿನಗೆ ಹೆಣ್ಣು ಕೊಟ್ಟಿದ್ದ ಹೆಚ್ಚಿನ ಮಾತು ಏನ? ನಿನ್ನ ಬಗ್ಗೆ ಏನಾರ ಒಂದೀಟು ಗೊತ್ತಾದ್ರೆ ಅವ್ರು ಅವ್ರ ಮನ್ಯಾಗಿನವ್ರು ನಿನ್ನ ನಿಂದ್ರಿಸಿ ತೆಗೆದು ಹಾಕ್ತಾರೆ ನೀನು. ಅಂಥದ್ರಾಗ ಮತ್ತೆ ಹೊಳ್ಳಿ ಹಾಂ ಈಗ ಆಕಿ ಚಂದಿಲ್ಲ ಅಂತ ಹೇಳಕತ್ತೇನ? ಆ ಬೋಸಡಿ ಮಾತು ಕೇಳ್ಕೊಂಡು ಚಂದಿಲ್ಲ ಅಂತ ಹೇಳಕತ್ತೇನ? ನಡಿ, ಆ ಬೋಸಡಿನ ನಿನ್ನ ತಿರುತನ ಕುಡಿ ನಡಿ.
ಈಗ ಮದುವೆ ಆಗಾಕ ಆದ್ನಿ, ನನಗೆ ಹೆಣ್ಣು ಸಿಕ್ಕವಲ್ಲು ಅಂತೇಳಿ. ಈಗ ನನಗೆ ಆಕಿನ ಮದುವೆಯಾಗಿ ಈಕಿ ಜೋಡಿ ಇರ್ತಾನೆ ಬೇ ನಾನು. ಆಕೆ ಗಂಡನೂ ಚಂದಿಲ್ಲ, ಬೇಕಾದ್ರೆ ಆಕಿನೇ ಈಕಿನ ಆಕೆ ಗಂಡಗ ಲಕ್ಷ್ಮಿನ ಮದುವೆ ಮಾಡೋಣ, ನಾನು ಈ ಆಕಿ ಇರ್ತೀವಿ. ನನಗೆ ಮಾತ್ರ ಲಕ್ಷ್ಮಿ ಬೇಡ.
ಇನ್ನೂ ಒಂದು ನಾಲ್ಕು ಒದಿತನೀಗ. ಅಲ್ಲ, ಲಕ್ಷ್ಮಿ ಬೇಡ ಅನ್ನಕ ಮೊದಲು ಮದುವೆ ಆಗುವಾಗ ಮದುವೆ ಆಗಿದಿ, ಈಗ ಬೇಡ ಅಂದ್ರೆ ಬಿಟ್ಟ ಅನ್ನಕಿ ನೋಡು. ಸುಮ್ಮನಿರಿ ಥೋಡೆ ದಿನ. ಏನ ಆಕಿ ಮತ್ತು ಎಲ್ಲ ಹಕೀಕತ್ ನಿಂದು ಗೊತ್ತಾತಂದ್ರೆ ತಿರುಗಿ ಬಿದ್ದು ನಿನಗೇನಾರ ಮಾಡಿ ಗಿಡ್ಯಾರ ಅವ್ರ ಮನ್ಯಾನವ್ರು ಕೆಟ್ಟದಾರ.
ಯಾವೇನು ನಾನು ಕಿತ್ಕೊಳಕ್ಕಾಗಲ್ಲ ಬೇ. ನನಗೆ ಲಕ್ಷ್ಮಿ ಬೇಡ ಅಂದ್ರೆ ಬೇಡ, ನನಗೆ ಮಾತ್ರ ಸುಂದ್ರಿ ಬೇಕು. ನಾ ಸುಂದ್ರಿನ ಮದುವೆ ಆಕ್ಕೇನಿ. ಸುಂದ್ರಿ ನಾನು ಓಡಿ ಹೋಗ್ಬಿಡ್ತೀವಿ. ನಾ ಈಗ ಸುಂದ್ರಿನ ಕರ್ಕೊಂಡು ಊರು ಬಿಟ್ಟು ಹೋಕ್ಕೇನಿ. ಯವ್ವ, ನನ್ನ ಕಾಲರ್ ಪಟ್ಟಿ ಬಿಡ್ಬೇ, ಏನು ಮಾಡಕತ್ತೀನಿ?
ನಮ್ಮ ಮಾನ ಮರ್ಯಾದೆ ತೆಗಿಬೇಕನ್ನತ್ತಿಲ್ಲ ಸುಂದ್ರಿ ನಮ್ಮ ಮಂದಿ ಆಕಲಕ್ಕಿ, ಆಕಿ ಎಲ್ಲಿ ಬ್ಯಾರೆ ಮಂದಿಕಿ, ಆಕಿನ ಮದುವೆ ಆಗಿ ನಮ್ಮ ಮಾನ ಮರ್ಯಾದೆ ತೆಗಿಬೇಕನ್ನತ್ತೀನಿ. ಆಕಿ ಒಬ್ರನ್ನ ಇಬ್ರನ್ನ ಹಾಂ ಆಕಿನ ಮದುವೆ ಆದ್ರೆ ನೀನು ಸುಮ್ಮನೆ ಬಿಡೋದಿಲ್ಲ ನಾನು. ಏನಂತ ತಿಳ್ಕೊಂಬಿಟ್ಟಿದ್ದಿ? ಆಕೆ ನೀನು ಕಲಿಸಿ ತಲೆ ತುಂಬಿದ ಅನೇ 3 ದಿನ ಬಿಸಿರಿ. ಹಾಂ, ಕರಿಮನ್ ಗಂಡನ ತಾ ಮದುವೆಗಿದ್ದಾಳೆ, ಮದುವೆ ಆಗೋದು ತಿಳಿಲಿಲ್ಲ, ಈಗ ನಿನ್ನ ಬುಟ್ಟಿಗೆ ಹಾಕೊಂಡ. ಒಟ್ಟು ಚಂದನ ಹುಡುಗರು ಎಷ್ಟು ಎಷ್ಟು ಕೊಟ್ಟು ರೊಕ್ಕ ಆಕಿ?
ಅದು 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 ಎಟ್ಟು ಕೊಟ್ಟಿಲ್ಲ ಬೇ ನಾನು, ಕೊಟ್ಟಿಲ್ಲ ಆಕಿಗೆ.
ಆಕಿ ಮನೆಗೆ ಹೋಗಿ ಆಕಿನ ತಿರುಗಿ ಬರ್ತಾನೆ ಈಗ. ಏನ ಆಕೆ ಗಂಡ ಇರಲಿ, ಆಕೆಗೆ ಯಾರೇ ಇರಲಿ, ಆಕೆ ಮನೆಗೆ ಹೋಗಿ ಆಕೆ ತಿರುಗಿ ಆಕಿನ ಚರ್ಮ ಸುಲಿದು ಬರ್ತೇನೆ.
ನೋಡ್ಬೇ, ಸುಮ್ಮ ಅದನ್ನ ಇದು ಮಾಡತಿ. ಅಕ್ಕಿ ಮನೆಗೆ ಹೋಗಿ ಉಸ್ಸಾಬರಿ ಮಾಡ್ರೆ ನೀನು ಇಲ್ಲೇ ನಿಂದ್ರಿಸ್ ಜಾಗದಾಗ ಸಿಳಿಲ್ ಬಿಡ್ತಾನೆ ಮತ್ತೆ.
ಸೀಳ್ತೀನಿ, ಹಡದ ತಾಯಿಗೆ ಸೀಳು ಅಷ್ಟು ಇದೈತಿ ನಿನಗೆ, ಸೀಳ್ತೀನಿ ನೀನು. ಏನ ಮತ್ತೇನು ನನ್ನ ತಲೆ ಕೆಡಿಸ್ಬೇಡ, ನಡಿ ನಡಿ, ನಿಮ್ಮಪ್ಪ ಕರೆಯತ್ತ ನಡಿ ಅಲ್ಲಿ. ಆಮೇಲೆ ಐತಿ ನಿಂದು ಎಲ್ಲ ಬಾರಿದ್ದು. ಈಗ ಮೊದಲು ನಿಮ್ಮಪ್ಪನಲ್ಲಿ ಏನು ಸಮಾಧಾನ ಮಾಡಿ ನಡಿ.
ನಾ ಬರೋದಿಲ್ಲ ತೆಗಿ, ನಾ ಒಳಗೆ ಬರೋದಿಲ್ಲ, ನಾ ಹಿಂಗೆ ಹೊರಗೆ ಹೋಗ್ತೀನಿ.
ಚಪ್ಪಲೆ ಹೊಡ್ಕೊಂಡು ಹೋಗ್ಕನ ಈಗ ಮತ್ತೆ ಓಣ್ಯಾಗಿನ ಮಂದಿ ಎತ್ತು ನೋಡ್ತಾರೆ, ಚಪ್ಪಲೆ ಹೊಡ್ಕೊಂಡು ಹೋಗ್ತೀನಿ ನಡಿ.
ಹ್ಞೂ ಆಯ್ತು ನಡಿ.
ಯಪ್ಪ ಬಂದೇನ ಮಗನ? ಯಪ್ಪ ನಂಗೆ ಮ್ಯಾಲೆ ಹತ್ತಿ ಒಳಗೆ ಕೊಲೆಗೆ ಹೋಗ್ಬೇಕಾಗೈತಿ, ನಂದು ಬಡ್ಗಿ ತಂದು ಕೊಡ್ತೀನಪ್ಪ. ಅಲ್ಲೇ ಬಿಟ್ಟು ಹಗುರ ಇಳಿದು ಬಂದುಬಿಟ್ನಿ, ಈಗ ಹತ್ತಿ ಹೋದೊಂದು ದೊಡ್ಡ ನಿಗರಾಗೈತೆ ನನ್ನ ಮಗನ.
ನಿನಗೆ ನಿನ್ನ ವಸ್ತು ನೀನು ತೊಗೊಂಡು ಬರಕ್ಕೆ ಬರ್ತತಲ್ವೇ? ಹಾಂ, ಎಲ್ಲರೂ ಕೈಗೊಂದು ಕಾಲ್ಗೊಂದು ಹಾಳಾಗಿ ಇಟ್ಕೊಂಡು ಕುಂತಿಯಲ್ಲಿ ಸುಮ್ಮನೆ ತಲೆ ಕೆಡಿಸ್ಬೇಡ. ಈಗ ಕುಂತಿಲ್ಲೋ ಅಲ್ಲೇ ಕುಂತು ಬಿಡು. ಎಲ್ಲಿ ಹೋಗಿದಿ? ಇಲ್ಲೇ ಚಾಪ ಕುಡಿದು ಎಲ್ಲ ಮಾಡಿ ಉಂಡು ತಿಂದು ಹೋಗಲ್ಲಿ ಮ್ಯಾಲೆ. ಮತ್ತೆ ಮ್ಯಾಲೆ ಹೋಗಿ ಮುಕ್ಕೋದಂತ, ಮತ್ತೆ ತೆಳಗೆ ಬರೋದಂತ.
ಅಯ್ಯೋ ನನ್ನ ಮಗನ, ಅಲ್ಲ ನಿನ್ನ ಹಡ್ದಾಗ 9 ತಿಂಗಳು ನಿನ್ನ ಹೊಟ್ಯಾಗ ಇಟ್ಕೊಂಡು ಎಲ್ಲ ಮಾಡಿ ನಿನ್ನ ಹಡ್ದ, ನಿನ್ನ ಜೋಪಾನ ಯತ್ನ ಮಾಡಿ ನೀನು ಎಲ್ಲಿ ಹೋಗ್ಬೇಕಾದ್ರು ಎಕ್ಕರ್ಸ್ಕೊಂಡು ಮ್ಯಾಲೆ ಊರೆಲ್ಲ ಹರ್ಗ್ಯಾಡಿ ಬಂದು ನಿನಗೆ ಮತ್ತೆ ತುತ್ತು ಮಾಡಿ ತುರುಕಿ ನಿಂದು ಕಂಡ ತೊಳೆದು ಎಲ್ಲ ಮಾಡಿ ಇಟ್ಟಿದ್ದೇನೆ. ಈಗ ನೋಡ್ರೆ ಇಲ್ಲದ ಮಾತಾಡ್ತೇನ?
ಯಾರು ಮಾಡ್ಲಿದ್ದು ನೀ ಏನು ಮಾಡಿಲ್ಲ ಏನ? ಎಲ್ಲರೂ ಮಾಡೋದ ಮಾಡಿದಿ. ನಾವು ನಮ್ಮ ಮಕ್ಳಿಗೆ ಮಾಡಿದ್, ನೀ ನಾವು ನಿನ್ನ ಮಕ್ಳಿಗೆ ಮಾಡಿದಿ, ಮುಗೀತು. ಮಕ್ಳ ಹಡ್ದಿರ್ತಾರಂತ ಮಾಡೋದಿರ್ತದೆ ತನ್ನ ಕರ್ತವ್ಯ ಅದು. ನೀವು ಒಂದಿಟ್ಟು ನನ್ನ ತಲೆ ಕೆಟ್ಟತಿ, ಈಗ ಸುಮ್ಮಿರು. ತಲೆ ಕೆಟ್ಟಿದಾಗ ಮತ್ತೆ ನೀ ಏನಾರ ಅನಿಸ್ಕೊಬೇಡ, ಸುಮ್ಮನೆ ಇದ್ದು ಬಿಡು.
ಅಲ್ಲ ಕುಂತು ಕುಂತ ನಡ ಹೊಡ್ಯಾಕತ್ತೈತಿ, ಒಂದೀಟ ಕಟ್ಗೆ ತಂದು ಕೊಡಂದ್ರೆ ಎಂಥ ಮಾತಾಡಿದ್ ನೋಡು. ಇದ್ರ ಹೆಜ್ಜೆ ಎಡಗ್ಲಿ ಇದು ಮಗನ ಎಲ್ಲ ಅವ ಅದಾವ ಯವ್ವ, ಮಗ ಸೊಸೆ ಎಲ್ಲ ಅವ ಅದಾವ. ಯಾವ ಕೆಲಸ ಮಾಡೋದು ಬೇಡ ವಯಸ್ಸಾದ್ಮೇಲೆ. ದೇವ್ರೇ ವಯಸ್ಸಾದ್ಮೇಲೆ ಇಡಬಾರ್ದಯಪ್ಪ, ನಮ್ಮನ್ನು ಒಯ್ದು ಬಿಡಬೇಕು. ನನ್ನ ಮೊಮ್ಮಗಳು ಇದ್ದಿತ್ತಂದ್ರೆ ಲಕ್ಷ್ಮಿ ಎಲ್ಲ ಮಾಡ್ತಿತ್ತು. ಇದೊಂದು ಐತಿ ಪತ್ರೋಳಿ ಮುಖದ್ದು, ಯಾವಾಗ ನೋಡ್ತಿ ಯಾವಾಗ ವೆನೈಟಿ ಬ್ಯಾಗ್ ಹಾಕೊಂಡು ಟಂಗ್ ಟುಂಗ್ ಟಂಗ್ ಟುಂಗ್ ಅಂತ ಹೋಗೇ ಬಿಡ್ತೈತಿ. ನಾನು ಮನ್ಯಾಗ ಇಲ್ಲೇ ಕುಂತ ಬಿಡೋದು. ರೀ ನೀವು ಹೇಳೋದೇ ಕೇಳಲಿಲ್ಲ. ಅದು ಏನಾಗೈತಂದ್ರೆ, ಹೇಳೋದು ಕೇಳತ್ತ ಮಕ್ಕ ನೋಡೋದನ್ನ ಸಿಂಗ್ಲಿಕ್ಕನಗತಿ ಆಗೈತಿ.
ಏನಾಗೈತಂತ?
ನಾ ಹೇಳೋದು ಕೇಳ್ಕೊ ಇಲ್ಲಿ. ಅದೇನೋ ಇವ ಹೋದ್ಸಲ ಬಾಡ್ಗೆ ಕರ್ದಿತ್ತಂತ, ಬಾಡ್ಗೆ ಕರೆದು ಮತ್ತು ಇಷ್ಟು ಆಕತಿ ರೇಟ ಇಷ್ಟು ಅಂದಂತ ಹ್ಞೂ ಅಂತ ಹೊಂದಿಸ್ಕೊಂಡು ಹೋಗೋ ಟೈಮ್ದಾಗ ಬೇರೆದವಂಗೆ ಕೊಟ್ಟಿದ್ದಂತ. ಅದಕ್ಕೆ ಇವು ಈ ಸಲ ಬಾಡ್ಗೆ ಒಂದು ಅರ್ಜೆಂಟ್ ಇದ್ರೂ ಹಿಂಗೆ ಮಾಡಿ ಇವು ಬರ್ತಾರೆ ಬರ್ತಾರೆ ಅಂತ ಹೋಗೋ ಟೈಮ್ದಾಗ ಕೈ ಕೊಟ್ಟು ಬೇರೆ ಕಡೆ ಬಾಡಿಗೆ ಹೋಗಿದ್ದಂತ. ಅವರು ಪಾಪ ಬಡ್ರು ಅದಾರಂತ, 5,000 ರೂಪಾಯಿ ಹೊಂದಿಸಿದ್ರಂತ. 3 ದಿನ ಹೋಗಿ ಬಂದಾರಂತ. ಅವ್ರೇನು ಭಾಳ ದೂರ ಹೋಗಿರ್ಕಿಲ್ಲಂತ, ಅಷ್ಟು ಮೀಟ್ರ್ ಓಡಿಯಲ್ಲಂತದ. ಅದಕ್ಕೆ 3 ದಿನ ಹೋಗಿ ಬಂದಾರ, 5,000 ರೂಪಾಯಿ ಕೊಡ್ತಾರೆ ಭೀ, ಮತ್ತು ಊಟನೂ ಕೊಟ್ಟಿರು ಎಲ್ಲನೂ ಕೊಟ್ಟಿರು. ಮತ್ತು 3 ದಿನ ಇದ್ರೆ ಅವ್ರದ್ದು ಊಟ ನಂದು 1 ರೂಪಾಯಿ ಖರ್ಚಾಗಿಲ್ಲ, ನನ್ನ ಹೊಟ್ಟೆ ಬಟ್ಟೆ ಎಲ್ಲ ಅವರೇ ನೋಡ್ಕೊಂಡಾರ ಅಂತೇಳಿ ಹೇಳಿದ. 5,000 ರೂಪಾಯಿ ನಾಳೆ ನಾಡ್ದು ಕೊಡ್ತಾನೆ ಅಂದಾರಂತ. ಇಸ್ಕೊಂಬಂದು ಮೊದಲು ಕೊಡ್ತಾನೆ ಅಪ್ಪಾಗ. ಹೇಳೋದನ್ನ ಮೊದಲು ನಾ ಹೇಳೋದು ಪುರ್ಸೊತ್ತಿಲ್ದಂಗೆ ಹೊಡಿತಾನಂತ ಗೊತ್ತಿದ್ದ ಓಡಿ ಬನ್ನಿ. ಅಟ್ಟಾರು ಓಣಿಗೆ ಬಂದ ನನ್ನ ಅಬ್ರು ತೆಗ್ದಿಗಂತೆ ಓಣ್ಯಾಗ ನಿಂತಾನವ.
ಅಟ್ಟ ಇದ್ರ ಮತ್ತು ಆಗ ಹೇಳ್ಬೇಕಾಗಿತ್ತು ಈ ಹುಚ್ಚುಳಿ ಮಗ, ಇವ್ನು ಹೇಳಕ್ಕೆ ತಿಳಿಲಿಲ್ಲ ನಾನು. ಮೊದಲು ನಾಳೆ ನಾಳೆ ಅಲ್ಲ, ಹಾಂ ನಾಳೆ ನಾಳೆ ನನಗೆ 5,000 ರೂಪಾಯಿ ತಂದು ಕೊಡ್ಬೇಕು. 5,000 ರೂಪಾಯಿ ಅವ್ನು ಎಲ್ಲಿಂದ ತಂದು ಕೊಡ್ತಾನೆ ಕೊಡಲಿ. ನಾಳೆ ಒಂದು ಬಾಡಿಗೆ ಐತಿ, ಮುಂಜಾನೆ ಹೋದ್ರೆ ಸಂಜೆಗೆ ಬರೋದೈತಿ. ಅದು 1,500 ರೂಪಾಯಿನೂ ಕೊಡ್ತಾರಂತೆ. ಹಾಂ, ಮುಂಜಾನೆ ಹೋಗಿ ಸಂಜೆಗೆ ಬರೋದಂತ ಹೇಳೋಂಗೆ.
ಹ್ಞೂ ಆಯ್ತು ತಗೋರಿ, ಹೇಳ್ತೇನೆ. ಈಗ ನೀವು ಅವ್ನು ಬೈಯಾಕ ಬೈಯಾಕ ಹೋಗ್ಬೇಡ್ರಿ. ನಾ ಅವ್ನು ಒಂದು ಕೊಟ್ಟ ಕರ್ಕೊಂಬಂದಾಗತ್ತಾನೆ, ಅವ್ನು ಬರಾಕತ್ತಾನ. ಮೊದ್ಲು ಹೇಳಕ್ಕೆ ಬರೋದಿಲ್ಲ ನಿನಗೆ. ನಿಮ್ಮ ಅಪ್ಪನ ಕಡೆಯಿಂದ ಇಲ್ಲಿ ಅಬ್ರು ತೆಗಿಸ್ಕೊಂಡು ನಿಂತಿ. ನೀವು ಇಲ್ಲ ಸಲದ ಮಾತಾಡಿ ಅವ್ನು ಏನರ ಅಂದ್ರೆ ಮತ್ತೆ ಅವ್ನ ಮನೆ ಬಿಟ್ಟು ಹೊರ ದುಡಿಯೋದು ಹಾಕಾರ ಇಲ್ಲಿ. ಇವ್ ಸಣ್ಣ ಮಗನ ಅದು ಇದು ಅಂತ ನೋಡ್ಕೊಂತ ಹೊಕ್ಕಾನ. ಮತ್ತು ಇಲ್ಲಿ ನಾವು ತಿನ್ನೋದೇನ? ಸುಮ್ಮ ಇರಿ ನೀವು ತನಗಟ್ಟ. ಮದುವೆ ಆಗೈತಿ ಈಗ, ಎದೆ ಸೇರಿ ಹೋಗಿ ಕೈ ಎತ್ತಕ್ಕ ನಿಮ್ಗೆ ನಾಳೆ ವಯಸ್ಸಾದ್ಮೇಲೆ ನಿಮ್ಮ ನೋಡಾವ ಅವ.
ಗೊತ್ತಾಯ್ತು ತಗೋ, ನನಗೆ ಕಲ್ಸಕ್ಕೆ ಬರ್ಬೇಡ ನೀನು. ನಿಂದು ಎಷ್ಟೈತಿ ನನಗೆ ಗೊತ್ತೈತಿ. ನಾಳೆ ಬಂದು 5,000 ರೂಪಾಯಿ ಬೀಳಲಿಲ್ಲ ಅಂದ್ರೆ ಅವಂದು ಐತಿ. ಮತ್ತೆ ಈಗ ಸಿಟ್ಟ ಬಂದಿತ್ತು, ಮತ್ತೆ ನಾನು ಒದ್ದೆ ಬಿಡ್ತಿದ್ನಿ. ಬರಲಿ ನಾವು. ಏನಂದ ಅಪ್ಪ?
ಆಗ ಇಷ್ಟು ಹೇಳಿದ್ದೆ ಅಂದ್ರೆ ನಿಮ್ಮಪ್ಪ ತನ್ನಗನ ಇರ್ತಿದ್ದ. ಇಷ್ಟು ಹೇಳ್ದ ಓಡಿಗ್ಯಾನಲ್ಲಿ. ಮತ್ತೆ ನನಗೆ ತಲೆಗೆ BP ಹರ್ಸಕ್ಕೆ ಹೋಗಿ ಬೀಳಗಿನ.
ಆತ್ ತಗೋ ಬೀಳ್ತಾನೆ. ನಿಮ್ಮಂಥವ್ರ ಕಡೆಯಿಂದ ಹೊಡಿಸ್ಕೊಳಕ ನಿಮ್ಮ ಮನ್ಯಾಗ ಹುಟ್ಟಿದನ್ನ ಸಾಕಾಗೈತೆ ನನಗೂ.
ಏನು ನಡ್ಯಾಕತ್ತೈತಿ ಇಲ್ಲಿ? ನಾನು ಒಬ್ಬಾಕಿ ಮನ್ಯಾಗ ಅದೀನಿ. ಏನಪ್ಪ ಅದ?
ಏನು ನಿನ್ನವನು ಕುಂತಿರೋ ಕುಂದ್ರ ತನಗಟ ಅತ್ತಮ್ಮ ಹೊಳ್ಳಾಡೋದು ಇತ್ತಮ್ಮ ಹೊಳ್ಳಾಡೋದು ನನ್ನ ತಲೆ ಕೆಡಿಸ್ಕೊಂತ. ಸರಿ ನಡಿಯತ್ತ.
ಏನಾತ್ಲಿ, ಹಂಗ್ಯಾಕೆ ಮಾಡಾಕತ್ತಾನವ? ಏನಂತ ಒಂದು ನಾನೇನು ಕೇಳ್ತಿ? ನಿನ್ನ ಮೊಮ್ಮಗನ ಕೇಳ್ಕೊ. ಸುಂದ್ರಿ ಐತ್ಲ ನಿಂದ ಉರ್ಪಿಸ್ರಿ. ನನ್ನ ಮಗನ ತಲೆ ಕೆಡ್ಸಕತ್ತೇನ? ಹಾಂ, ನನ್ನ ಮಗನ ತಲೆ ಕೆಡಿಸಿ ಅವನ ಸಂಸಾರ ಬೇರೆ ಮಾಡ್ಬೇಕನ್ನಕತ್ತೇನ? ಮಾಡ್ತೀನಿ ತಡಿಲೇ ನೀನು, ನಿನ್ನ ಮನೆಗೆ ಬರ್ತಾನೆ ಬೋಸಡಿ. ಐತ್ರ ಥರ ಥರ ನಿತ್ತ ಜಾಗದಾಗ ನಿಂತು ನಿಲ್ಲೋದು ನೋಡುದಿಲ್ಲ ಹೆಣ್ಣು. ಇದಕ್ಕೆ ಹೆಣ್ಣು ಅಂದವನ ಯಾರು? ಇದಕ್ಕೆ ಹೆಮ್ಮಾರಿ ತಂದು ಮುಂದಿಟ್ರಂತ. ಅಯ್ಯೋ ಯವ್ವ, ಏನು ಮನೆ ಅಂತಯ್ಯೋ ಯವ್ವ. ಒಂದಕ್ಕೆ ತಾಳಿಲ್ಲ ಮೇಳಿಲ್ಲ ನೋಡು. ಅದೊಂದು ದಿಕ್ಕಿಗೆ ಇದೊಂದು ದಿಕ್ಕಿಗೆ ಇದೊಂದು ದಿಕ್ಕಿಗೆ ಎಲ್ಲ ಒಂದೊಂದು ದಿಕ್ಕಿಗೆ ಹೋದು ನಮ್ಮ ಮುದುಕಿ ಒಬ್ಬ ಕುಂತ್ನಿ ಇಲ್ಲಿ.
ಏ ಸುಂದ್ರಿ, ನಾ ಹೊಕ್ಕನ್ಲಿ ಕೆಲ್ಸಕ್ಕೆ.
ಎಲ್ಲ ನಿನ್ನ ಹೆಂಡತಿ
ಚಿಗವ್ವ ಇಲ್ಲಿ ತನ ಬಂದಿಲ್ಲವ? ಬಾ ಚಿಗವ್ವ. ಏನು ನಮ್ಮ ಮನೆಗೆ ಬಂದ್ಬಿಟ್ಟಿದ್ದಿ ಭಾಳ ದೂರ, ಬಾರ ಚಿಗವ್ವ. ಏ ಸುಂದ್ರಿ, ಜಾನ್ಕವ್ ಚಿಗವ್ವ ಬಂದ ಬಾ ಇಲ್ಲಿ.
ಚಿಗವ ಬರ್ರಿ ಒಳಗ, ಯಾಕೆ ಅಲ್ಲೇ ನಿಂತ್ರಿ?
ಚಿಗವನ ಮನೆ ಹಾಳಾಗಿ ಹೋಗಲಿ. ನಿನ್ನ ಹೆಣ್ಣು ಅಂದವ ಯಾರು ನಿನಗೆ ಹೆಮ್ಮಾರಿ ತಂದು ಮುಂದಿಟ್ರಂತ.
ಯಾಕೆ ಚಿಗವ್ವ ಹಂಗೆ ಬೈಯಕತ್ತಿ ನನ್ನ ಹಿಂತಿನ? ಯಾಕೇನು ಮಾಡ್ಯಾಳ ನಿನಗೆ?
ಆಕೇನು ಮಾಡ್ತಾಳ? ಆಕೆ ಮಾಡಬಾರ್ದು ಕೆಲಸ ಮಾಡಿದಾಳ. ಏನಂತ ನಿನ್ನ ಹೆಂಡ್ತಿನ ಕೇಳ್ಕೊ ಮೊದಲು.
ಏನು ಮಾತಾಡಕತ್ತಿ ಚಿಗವ ನೀನು? ಅಲ್ಲ, ನೀ ಮಾತಾಡೋ ಸರಿಯೇನ? ಅಲ್ಲ, ಏನು ಮಾಡಿದನ್ನ ಅಂತದು?
ನನ್ನ ಮಗನ ಮುಂದೆ ಏನು ಹೇಳಿ ಕಳ್ಸಿಲೆ? ಹಾಂ, ನೀನು ಏನು ಚಂದಿಲ್ಲ, ನೋಡಕ್ಕೆ ಕಪ್ಪದಾಳ, ಆಕಿನೇನು ಮದುವೆಗಿದಿ? ಅಲ್ಲ, ನಿನಗೆ ಬೇಕಂದ್ರೆ ನಾ ಬಂಗಾರ ಅಂತ ಕನ್ಯಾ ಹುಡುಕಿ ಕೊಡ್ತೇನೆ ಅಂತಂದಿದ್ದೆ ಅಂತ ನನ್ನ ಮಗನ ಹೇಳಿ ತಲೆ ಕೆಡಿಸೋಂಥದ್ದು ನಿಂದು ಎಟ್ಟು ಬಂದಿತ್ತು ತಿಂಡಿ?
ಚಿಗವ ಇದ್ದದ್ನ ಕರೆ ಹೇಳಿದೀನಿ. ನೀ ನೋಡ್ರ ಕರ್ಪೂರದ ಗೊಂಬೆ ಆಗಿದೀಪ, ನೀನು ಹೇತ್ ನೋಡ್ರ ಕರಿ ಇದ್ಲಿಗ ಅಂತ ಹೇಳಿನಿ. ಅದ್ರಾಗ ಏನು ತಪ್ಪೈತಿ? ನೀ ಇಲ್ಲದ ಏನೇನೋ ಹೇಳಿ ನನ್ನ ಇದ್ದಂಗಿದ್ದ ಹೇಳಿದೀನಿ. ಅಲ್ಲ, ಬಂಗಾರ ಅಂತ ಹುಡುಗ ಕೈ ತೊಳೆದು ಮುಟ್ಟಬೇಕು ಅಂತ ಹುಡುಗ ಹೋಗಿ ಕರ್ರನ ಹುಡುಗಿನ ಮದುವೆ ಮಾಡಿದಿರಿ. ಮತ್ತು ಅವನ ಜೀವನದಾಗ ಅವ್ನು ಹೊರಗೆ ಅಡ್ಡಾಡ್ಬೇಕು ಅನ್ನೋ ಎಲ್ಲ ಇರ್ತೈತಲ್ಲ. ನಾ ಬಾಯಿ ತಪ್ಪಿ ವಿಚಾರಿಕೆ ಮಾಡಕೋನಿ, ಅವ ಅದನ್ನ ಹಿಡ್ಕೊಂಡು ನಾ ಏನು ಮಾಡಲಿ?
ನಿಂದು ಎಟ್ಟು ಐತೆ ಅಷ್ಟ್ ತಿಳ್ಕೊಬೇಕಿತ್ತು. ಹಾಂ, ನಿಮ್ಮಂಥವ್ರ ಸಂಘ ಮಾಡೋದಕ್ಕೆ ಮತ್ತು ಅವ್ಗೆ ಯಾವ ಹೆಣ್ಣು ಕೊಡ್ಬೇಕು? ಯಾವ ಹೆಣ್ಣು ಕೊಡತ್ರಿಕಿರ? ಆಕೆ ಸಿಕ್ಕದ ಪುಣ್ಯ ಅವಂಗ. ಏನ ಅವ ಏನು ತಂದು ಮನೆಗೆ ಬಾಳೆ ಮಾಡೋದಿಲ್ಲ, ಮನೆಗೆ ತಂದು ಹಚ್ಚುವಲ್ಲ. ಆಕೆ ಸಿಕ್ಕದ ಪುಣ್ಯ ಅವಂಗ. ಮತ್ತು ಅವ್ನ ಬಾಳೆ ಯಾಕೆ ಹರಿಯಾಕೆ ನೋಡಕತ್ತಿದ್ದಿ? ನಿಂದು ಎಟ್ಟು ಐತೆ ತೊಳ್ಕೊದ್ಬಿಟ್ಟ ನೀನು ಮತ್ತು ಚಂದೂಳು ಚೆಲುವಿದಿ ನೋಡಿ ಮತ್ತು ಈಗ ಕರಿಮಣಿ ಯಾಕೆ ಮದುವೆಗಿದಿ?
ಚಿಗವ್ವ, ನಿಮ್ಮ ನಿಮ್ಮ ಜಗಳದಾಗ ನನಗೆ ಯಾಕೆ ಬೈಯಕತ್ತಿ?
ಹರ್ನನ್ ಹಂಟೆ ಕುಂಡ್ರಟ ಹುಡುಗಿನ ಚಂದಗೆ ಕಟ್ಕೊಂಡು ಹೆಂಡ್ತಿನ ಇಟ್ಕೊಳಕ್ಕೆ ಕಲ್ಕೊ ಮೊದ್ಲು. ಇಲ್ಲದನ್ನ ಮಂದಿ ಗಂಡಸರು ಮಾತಾಡಕ್ಕೆ ಬಿಡ್ತಿ. ನಿನಗೆ ಮೊದ್ಲು ಮುದುಡ್ಯಾಗ ಬುದ್ಧಿಲ್ಲ, ಮತ್ತು ನಿನ್ನ ಹೆಂಡ್ತಿ ಹಂಗೆ ಮಾಡ್ತಾಳೆ ನೋಡ್ಬಾ. ನನ್ನ ಮಗನ ವಿಷಯಕ್ಕೆ ಬಂದ್ರೆ ನೀ ಸರಿ ಇರೋದಿಲ್ಲ, ಈಗ ಹೇಳ್ಬಿಡ್ತಾನೆ. ನನ್ನ ಮಗನ ನಿಮ್ಮ ಮನೆಗೆ ಕರ್ಸ್ಕೋದು, ನಿಮ್ಮ ಮನೆ ಜೊತೆ ಮಾತಾಡೋದು ಮಾಡಿದ ನಿಮ್ಮ ಜೊತೆ ನಾ ಸುಮ್ಮ ಇರೋದಿಲ್ಲ. ನನ್ನ ಮಗನ ನಿಮ್ಮ ಮನ್ಯಾಗ ಕಾಲು ಇಟ್ಸ್ಕೊಂಡೆ ಅಂತ ಹೇಳ್ತಾನೆ.
ನೋಡ್ ಚಿಗವ, ನಾನು ಸುಮ್ಮದಂತ ಭಾಳ ಮಾತಾಡಕತ್ತಿ. ನಿನ್ನ ಮಗನ ನೀನು ಹದ್ಬಸ್ನಾಗ ಇಟ್ಕೋ, ನಮ್ಮ ಮನೆಗೆ ಕಳಿಸ್ತಿ ಕಟ್ಕೊಂಡು ಹಿಂದೆ ನೆಟ್ಟಗೈತ್ರ ಅವ ಇಲ್ಲಿ ಬರುದಿಲ್ಲ. ಅಲ್ಲ, ನೀವು ನಿನ್ನ ಮಗನ ಹದ್ಬಸ್ನಾಗ ಇಟ್ಕೊಳ್ದ ನನಗೆ ಮಾತಾಡಕ್ ಬರತ್ತಿಲ್ಲ ಚಿಗವ. ನೋಡು, ಸುಮ್ಮದನ ಸುಮ್ಮದನ ಅಂತ ಭಾಳ ಮಾತಾಡಕತ್ರ ನಿನ್ನ ಮಗನ ಕರ್ಸ್ತಾನ. ಕರೆ ಇಶ ಮಾಡೋದು ಇಲ್ಲಿ ಊರಾಗಿನ ಮಂದಿ ಪಂಚಾಯತಿ ಕೊಡಿಸ್ತಾನ. ನಾನು ಗಂಡ ಮನೆಗೆ ಬಂದು ನನ್ನ ಗಂಡಗ ಹೆಂಡತಿ ಜೀವನ ಮಾಡಕತ್ತೀನಿ. ಇಲ್ಲದ ಸಲದ ಬಂದು ನಾನು ಮುಂದೆ ಅನ್ನಕತ್ರ ನಾ ಸುಮ್ಮ ಇರೋ ಮಗಳಲ್ಲ. ನಡಿ ಇಲ್ಲಿಂದ ಮೊದಲು. ನನ್ನ ಮನೆಗೆ ಬಂದ ಬಾಯ್ ಮಾಡಕ್ ನಾನು ಕೈಗೆ ಬಾಯಿಗೆ ಹತ್ತಿರ ಮತ್ತೆ ನಿನ್ನ ಇಲ್ಲೇ ಹೊಡೆದು ಮುಖ್ಯ ಬಿಡ್ತಾನ.
ಸುಮ್ಮಿರ್ಲೇ ಸುಂದ್ರಿ, ನೀ ಯಾಕೆ ಇಟ್ಟು ಸಿಟ್ಟಾಗತ್ತಿ? ನಿನಗೆ ನಾನು ಅಂಜಿಚ್ಚುಕೋತೀನಿ, ಇನ್ನು ಮತ್ತೆ ಚಿಗವ್ವಾಗ ಅಂಜಿಸ್ಬಿಟ್ಟು ಎಲ್ಲಿ ಉಸಾಬ್ರಿ. ಸುಮ್ಮಿರು ಚಿಗವ್ವ, ನನ್ನ ಹೆಂಡತಿ ಉಸಾಬರಿ ಮಾಡ್ಬಿಡು ಚಿಗವ್ವ, ಆಕಿ ಭಾಳ ಇದದಾಳ, ಎಲ್ಲಿ ಉಸಾಬರಿ. ನೀ ಹೋಗಿ, ನಾ ಹೇಳ್ತಾನೆ ಆಕಿ ನೀ ಮಗ ಇಲ್ಲಿ ಬರಬಾರ್ದಲ್ಲ, ನಾ ಹೇಳ್ತಾನೆ ತಗೋ.
ಏನು ಹೇಳ್ಕೊತಿ ಏನು ಬಿಟ್ಕೋತಿ, ಇದೊಂದು ಸಲ ಹೇಳಿ ಹೊಂಟಿದ ನೆಟ್ಗ ಬಿಟ್ರೆ ನಿನ್ನ ಹೆಂಡ್ತಿನ ಮತ್ತೆ ಏನು ಮಾಡ್ತಾನೋ ಗೊತ್ತಿಲ್ಲ. ನಾನು ಅಂಜು ಮಗಳು ಅಲ್ಲಕಿ ಏನ ತಿಳ್ಕೊಂಡಿರ್ಬೇಕು. ಆಕೆ ಅಂಜಿಸಿರ್ ನಾ ಅಂಜಿ ಹುಡ್ಕನಂತೆ, ಅಂಜು ಮಗಳಲ್ಲ, ತಿಳ್ಕೊಂಡಷ್ಟು ಇದನ್ನು ಮಾಡೋಣ.
ನಿನಗೆ ಯಾಕೆ ಬೇಕ್ರಿ ಅವ ಯಾಕೆನಾರ ಮದುವೆ ಆಗಲು? ನಿನಗೆ ಎದಕ್ಕೆ ಬೇಕಾಗೈತಿ? ಅಲ್ಲ, ನಿಂದ ನೀ ಅಷ್ಟು ನೋಡ್ಕೋದ್ಬಿಟ್ಟು ನೀ ಯಾಕೆ ಅನ್ನಕ್ಕೆ ಹೋಗೈತಿ?
ಏ, ನಿಂದೆಟ್ಟಾಯ್ತು ನೋಡ್ಕೊ ನೋಡ್ಕೊ. ನೀ ಮತ್ತೆ ಬಂದು ನನಗೆ ಅಧಿಕಾರ ಚಲಾಸಕ್ ಬರ್ಬೇಡ.
ಹ್ಞೂ, ಅದೇನೋ ಅಂತಾರಲ್ಲ, ಏನೋ ಹೇಳಕ್ಕೋದ್ರೆ ನನಗೆ ಇದನ್ನು ಮಾಡ್ತಾರೆ. ಎಲ್ಲಿ ಉಸಾಬರಿ ನನಗೀಗ ಸಿಕ್ಕಿದ್ದ ಹೆಚ್ಚಿನ ಮಾತು. ಹ್ಞೂ ಆಯ್ತಪ್ಪ, ನನ್ನ ಕೆಲಸ ಏನು ನನ್ನ ಬಗಸೇನು. ನಾನು ಯಾರು ಮದುವೆ ಆಗತ್ತಿರ್ಕಿಲ್ಲ, ಈಕಿ ಬಂದು ನನ್ನ ಮದುವೆಗೆ ನನ್ನ ಜೀವನಕ್ಕೆ ಒಂದು ದಾರಿ ದೀಪ ಆಗ್ಯಾಳ. ನಾ ಯಾಕೆ ಈಕಿಗೆ ಅಂತ ಕೆಟ್ಟಾಗಲಿ? ಏನಾರು ಬೇಕಾದ ಅನ್ಕೊಳ್ಳಿ, ನಾ ಮಾತ್ರ ನಾನು ಹೆಂಡತಿ ಜೋಡಿ ಚಂದ ಇರ್ತಾನೆ.